ಸ್ನೇಹಿತರೆ, Aditya Mandala ಕ್ಕೆ ಸ್ವಾಗತ ಸುಸ್ವಾಗತ. ಪಂಚಮಹಾಭೂತತ್ವಗಳು ಅಂದರೆ ಆಕಾಶ ತತ್ವ, space ಎಲಿಮೆಂಟ್, ಅಗ್ನಿತತ್ವ, Fire ಎಲಿಮೆಂಟ್, ಪೃಥ್ವಿತತ್ವ, earth ಎಲಿಮೆಂಟ್, ವಾಯುತತ್ವ, ಏರ್ ಎಲಿಮೆಂಟ್, ಜಲತತ್ವ, water ಎಲಿಮೆಂಟ್. ಈ ಐದು ತತ್ವಗಳು ನಮ್ಮ ದೇಹದ ಪ್ರಮುಖ ಅಂಗಗಳಾದ liver ಅಂದರೆ ಯಕೃತ್, Heart ಅಂದರೆ ಹೃದಯ, spleen pancreas ಅಂದರೆ ಗುಲ್ಮ, ಲಂಗ್ಸ್ ಅಂದರೆ ಶ್ವಾಸಕೋಶ, Kidney ಅಂದರೆ ಮೂತ್ರಪಿಂಡ. ಈ ತತ್ವಗಳ ಜೊತೆ ಹೊಂದಿರುವ ಸಾಮ್ಯತೆಯನ್ನು ತಿಳಿದುಕೊಳ್ಳಿ. ಮೊದಲಿಗೆ ಆಕಾಶ ತತ್ವ. ಆಕಾಶ ಎಂದರೆ ವ್ಯಾಪಕವಾದ ಸ್ಥಳ, space ಎಲಿಮೆಂಟ್. ವಾತಾವರಣದಲ್ಲಿ ಗಾಳಿ, ಮಳೆ ಮುಂತಾದ ಉಪಯುಕ್ತ ಕ್ರಿಯೆಗಳು ಸೃಷ್ಟಿಯಾಗಲು ಸಹಕರಿಸಿ ಜೀವಿಗಳ ಉಪಯೋಗಕ್ಕೆ ಒದಗಿಸುವಂತೆ ದೇಹಕ್ಕೆ ಬೇಕಾದ ಅಮೂಲ್ಯವಾದ ವಸ್ತುಗಳನ್ನು ಶೇಖರಣೆ ಮಾಡಿ ಇಟ್ಟುಕೊಂಡು ಅಗತ್ಯವಾದಾಗ ದೇಹದ ಬೇರೆ ಬೇರೆ ಅಂಗಗಳಿಗೆ ನೀಡುವುದರ ಜೊತೆಗೆ ದೇಹದ ಸ್ನಾಯುಗಳ ಚಲನೆಯನ್ನು ನಿಯಂತ್ರಣ ಮಾಡುತ್ತಾ ಆಹಾರದ ಜೀರ್ಣಕ್ರಿಯೆಗೆ ಮುಖ್ಯವಾಗಿ ಬೇಕಾದ ಪಿತ್ತರಸವನ್ನು ಉತ್ಪತ್ತಿ ಮಾಡುವ ಪ್ರಮುಖ ಅಂಗ ಯಕೃತ್ ಅಂದರೆ liver ಅನ್ನು ಆಕಾಶ ತತ್ವಕ್ಕೆ ಹೋಲಿಕೆ ಮಾಡಲಾಗಿದೆ. ಮುಂದಿನ ತತ್ವ ಅಗ್ನಿತತ್ವ. ಅಗ್ನಿ ಎಂದರೆ ಶಾಖ, Fire ಎಲಿಮೆಂಟ್. ಸೂರ್ಯನ ಶಾಖ ಪ್ರಕೃತಿಯಲ್ಲಿರುವ ಎಲ್ಲ ಜೀವಿಗಳಿಗೆ ಉಲ್ಲಾಸದಿಂದ ಕೆಲಸ ಮಾಡಲು ಉತ್ತೇಜನ ಕೊಡುವ ಹಾಗೆ ದೇಹದ ಸ್ನಾಯುಗಳ ಚಲನೆಯಿಂದ ಶಾಖ ಪಡೆದು ರಕ್ತದ ಮುಖಾಂತರ ಇಡೀ ದೇಹದ ಎಲ್ಲ ಪ್ರಮುಖ ಅಂಗಗಳಿಗೆ ಪರಿಚಲನೆ ಮಾಡಿ, ಅಂದರೆ ಸರ್ಕ್ಯುಲೇಷನ್ ಮಾಡಿ, ಪ್ರತಿ ಅಂಗಗಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುವ ಪ್ರಮುಖ ಅಂಗ ಹೃದಯ ಅಂದರೆ Heart ಅನ್ನು ಅಗ್ನಿತತ್ವಕ್ಕೆ ಹೋಲಿಕೆ ಮಾಡಲಾಗಿದೆ. ದೇಹದ ಚಲನೆಯಿಂದ ಶಾಖ ಉತ್ಪತ್ತಿ ಮಾಡುವ liver ಮತ್ತು ಉತ್ಪತ್ತಿಯಾದ ಶಾಖವನ್ನು ರಕ್ತದ ಮುಖಾಂತರ ದೇಹದ ಎಲ್ಲ ಭಾಗಗಳಿಗೂ ಪರಿಚಲನೆ ಮಾಡುವ Heart, ಇವೆರಡೂ ಅಂಗಗಳು ದೇಹವನ್ನು ಪಾಲನೆ ಅಂದರೆ ಪೇರೆಂಟಿಂಗ್ ಮಾಡುವ ಪ್ರಮುಖ ಅಂಗಗಳು. ಮುಂದಿನ ತತ್ವ ಪೃಥ್ವಿ ತತ್ವ. ಪೃಥ್ವಿ ಅಂದರೆ ಭೂತತ್ವ, earth ಎಲಿಮೆಂಟ್. ನಾವು ಸೇವಿಸುವ ಆಹಾರವನ್ನು ಬಾಯಿಯಲ್ಲಿ ಉತ್ಪತ್ತಿಯಾಗುವ ಜೊಲ್ಲಿನ ಅಂದರೆ ಸಲೈವಾ ಜೊತೆ ಮಿಶ್ರಣ ಮಾಡಿ ಗಂಟಲು ಮತ್ತು ಅನ್ನನಾಳದ ಮುಖಾಂತರ ಹೊಟ್ಟೆಯನ್ನು ಸೇರುವ ಆಹಾರವನ್ನು ಕೊಳೆಸಿ ಗಂಜಿಯ ರೂಪದಲ್ಲಿ ಪರಿವರ್ತನೆ ಮಾಡಿ ನಂತರ ಸಣ್ಣ ಕರಳು ಸೇರುವ ಆಹಾರಕ್ಕೆ ಪಿತ್ತರಸ ಮಿಶ್ರಣ ಮಾಡಿ ಜೀರ್ಣಕಾರಿ ಕಿಣ್ವಗಳನ್ನು ಅಂದರೆ ಡೈಜೆಸ್ಟಿವ್ ಎಂಜೈಮ್ಸ್ ಜೊತೆಗೆ ಹಾರ್ಮೋನ್ಗಳು ಅಂದರೆ ಇನ್ಸುಲಿನ್ ಉತ್ಪತ್ತಿ ಮಾಡುವ ಮತ್ತು ಆಹಾರದ ಜೀರ್ಣಕ್ರಿಯೆಗೆ ಸಹಾಯ ಮಾಡುವ ದೇಹದ ಪ್ರಮುಖ ಅಂಗ ಗುಲ್ಮ ಎಂದರೆ spleen, pancreas ಅನ್ನು ಪೃಥ್ವಿತತ್ವಕ್ಕೆ ಹೋಲಿಕೆ ಮಾಡಲಾಗಿದೆ. ಈ ಪೃಥ್ವಿತತ್ವದ ಅಂಗವು ದೇಹದ ಪಾಲನೆ ಕಾರ್ಯ ಅಂದರೆ ಪೇರೆಂಟಿಂಗ್ ಫಂಕ್ಷನ್ ಮಾಡುತ್ತಾ ತನ್ನನ್ನು ತಾನು ಟ್ರಾನ್ಸಿಷನ್ ಆಗಿ ಅಂದರೆ ಪರಿವರ್ತನೆಗೊಳಿಸಿಕೊಂಡು ದೇಹದ ಪೋಷಣೆ ಅಂದರೆ ನ್ಯೂಟ್ರಿಷನಲ್ ಫಂಕ್ಷನ್ ಆರ್ ನರಿಷ್ಮೆಂಟ್ ಕಾರ್ಯ ಮಾಡಲು ಪ್ರಾರಂಭಿಸುತ್ತದೆ. ಮುಂದಿನ ತತ್ವ ವಾಯುತತ್ವ. ವಾಯು ಅಂದರೆ ಗಾಳಿ, ಏರ್ ಎಲಿಮೆಂಟ್. ವಾತಾವರಣದಲ್ಲಿ ಬೀಸುವ ಗಾಳಿಯನ್ನು ನಾವು ವಾಯುತತ್ವ ಎಂದು ಕರೆಯುತ್ತೇವೆ. ಆದರೆ ಜೀವಿಗಳು ಉಸಿರಾಡಲು ಬಳಸುವ ಆಮ್ಲಜನಕವನ್ನು ಪ್ರತ್ಯೇಕವಾಗಿ ಪ್ರಾಣವಾಯು ಎಂದು ನಿರ್ದಿಷ್ಟವಾಗಿ ಬೇರ್ಪಡಿಸಲಾಗಿದೆ. ವಾತಾವರಣದಲ್ಲಿ ಬೀಸುವ ಗಾಳಿಯಲ್ಲಿ ಪ್ರಾಣವಾಯುವು ಅಲ್ಪ ಪ್ರಮಾಣದಲ್ಲಿ ಮಾತ್ರ ಬೆರೆತಿರುತ್ತದೆ. ಈ ಆಮ್ಲಜನಕವನ್ನು ಭೂಮಿಯ ಮೇಲೆ ಎಲ್ಲ ಜೀವಿಗಳು ಹುಟ್ಟಿದ ಕ್ಷಣದಿಂದ ಕೊನೆಯ ಕ್ಷಣದವರೆಗೂ ಉಪಯೋಗ ಮಾಡಿಕೊಳ್ಳುತ್ತದೆ.
ಭೂಮಿಯ ನೀರಿನ ಮೇಲೆ ಜೀವಿಸುವ ಜಲಚರಗಳು ಅಂದರೆ ನೀರಿನಲ್ಲಿ ವಾಸ ಮಾಡುವ ಜೀವಿಗಳು ಮತ್ತು ವಾತಾವರಣದಲ್ಲಿ ವಾಸ ಮಾಡುವ ಜೀವಿಗಳು ಅಂದರೆ ಭೂಮಿಯ ಮೇಲೆ ವಾಸ ಮಾಡುವ ಪ್ರಾಣಿ, ಮಾನವ, ಪಕ್ಷಿ, ಗಿಡ, ಮರ ಎಲ್ಲವೂ ಉಸಿರಾಡಲು ಉಪಯೋಗ ಮಾಡುವುದು ಆಮ್ಲಜನಕವನ್ನೇ. ಜೊತೆಗೆ ಮಾನವ ನಿರ್ಮಿತ ವಿದ್ಯುತ್ ಉಪಕರಣಗಳು, ಎಲೆಕ್ಟ್ರಾನಿಕ್ ಉಪಕರಣಗಳು, ವಾಹನಗಳು ಮುಂತಾದವುಗಳೆಲ್ಲವೂ ಆಮ್ಲಜನಕವನ್ನು ಹೀರಿಕೊಳ್ಳುತ್ತದೆ. ನೀವು ಮುಖ್ಯವಾಗಿ ತಿಳಿಯಲೇಬೇಕಾದ ವಿಚಾರವೇನೆಂದರೆ, ಸೂರ್ಯನ ಬೆಳಕನ್ನು ಬಳಸಿಕೊಂಡು ದ್ಯುತಿಸಂಶ್ಲೇಷಣೆ ಕ್ರಿಯೆ ಅಂದರೆ ಫೋಟೋಸಿಂಥಸಿಸ್ ಪ್ರೋಸೆಸ್ ಕ್ರಿಯೆಯಲ್ಲಿ ತೊಡಗುವ ಗಿಡಮರಗಳು ತಮಗೆ ಜೀವಿಸಲು ಬೇಕಾದ ಆಮ್ಲಜನಕವನ್ನು ತಾವೇ ಉತ್ಪಾದಿಸಿಕೊಂಡು ಹೆಚ್ಚುವರಿ ಆಮ್ಲಜನಕವನ್ನು ಉತ್ಪಾದಿಸಿ ಬೇರೆ ಜೀವಿಗಳ ಉಪಯೋಗಕ್ಕಾಗಿ ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತದೆ. ಭೂಮಿಯ ಮೇಲಿನ ಜೀವಿಗಳು ಉಸಿರಾಡುವ ಪ್ರಕ್ರಿಯೆ ಮಾಡುವಾಗ ಹೊರಗಡೆ ವಿಚ ವಿಸರ್ಜಿಸುವ ಇಂಗಾಲ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಅನ್ನು ಗಿಡಮರಗಳು ಸೇವಿಸುತ್ತದೆ ಎಂಬ ತಪ್ಪು ಅಭಿಪ್ರಾಯವನ್ನು ಹಲವರು ಹೊಂದಿದ್ದಾರೆ. ಸತ್ಯವೇನೆಂದರೆ ಮರಗಳು ಇಂಗಾಲ ಅಂದರೆ ಕಾರ್ಬನ್ ಡೈಆಕ್ಸೈಡನ್ನೂ ಬಳಸಿಕೊಂಡು ಅದರಿಂದಲೂ ದ್ಯುತಿಸಂಶ್ಲೇಷಣೆ ಕ್ರಿಯೆ ಅಂದರೆ ಫೋಟೋಸಿಂಥಸಿಸ್ ಪ್ರೋಸೆಸ್ ಕ್ರಿಯೆ ನಡೆಸಿ ಆಮ್ಲಜನಕವನ್ನು ಉತ್ಪತ್ತಿ ಮಾಡಿ ವಾತಾವರಣಕ್ಕೆ ಬಿಡುಗಡೆ ಮಾಡುತ್ತದೆ. ಅಂದರೆ ಅಂದರೆ ಇಡೀ ಜೀವಿಗಳಿಗೆ ಬದುಕಲು ಬೇಕಾದ ಆಮ್ಲಜನಕ ಪೂರೈಕೆ ಮಾಡುವ ಅಗಾಧವಾದ ಶಕ್ತಿಯು ಗಿಡಮರಗಳಿಗೆ ಮಾತ್ರ ಇರುತ್ತದೆ. ಆದುದರಿಂದ ಇಡೀ ದೇಹದ ಎಲ್ಲ ಅಂಗಾಂಗಗಳಿಗೆ ಆಮ್ಲಜನಕ ಪೂರೈಸಿ ಇಂಗಾಲ ಅಂದರೆ ಕಾರ್ಬನ್ ಡೈಆಕ್ಸೈಡನ್ನು ದೇಹದಿಂದ ಹೊರಕ್ಕೆ ವಿಸರ್ಜಿಸುವ ಅಂದರೆ ಎಲಿಮಿನೇಷನ್ ಮಾಡುವ ಪ್ರಮುಖ ಅಂಗ ಶ್ವಾಸಕೋಶ ಅಂದರೆ ಲಂಗ್ಸನ್ನು ವಾಯುತತ್ವಕ್ಕೆ ಹೋಲಿಕೆ ಮಾಡಲಾಗಿದೆ.
ಮುಂದಿನ ತತ್ವ ಜಲತತ್ವ. ಜಲ ಎಂದರೆ ನೀರು, water ಎಲಿಮೆಂಟ್. ಜೀವಿಗಳ ಉಗಮ ಪ್ರಾರಂಭವಾಗಿದ್ದು ನೀರಿನಿಂದಲೇ. ಏಕಕೋಶ ಜೀವಿಗಳು, ಸಿಂಗಲ್ ಸೆಲ್ ಬ್ಯಾಕ್ಟೀರಿಯಾದಿಂದ ಹಿಡಿದು ನಮ್ಮ ಸುತ್ತಲಿನ ವಾತಾವರಣದಲ್ಲಿ ವಾಸವಾಗಿರುವ ಎಲ್ಲ ಜೀವಿಗಳು, ನೀರಿನಲ್ಲಿ ವಾಸ ಮಾಡುವ ಜಲಚರಗಳು ಹುಟ್ಟಲು ನೀರು ಬೇಕೇ ಬೇಕು. ನಮ್ಮ ದೇಹಕ್ಕೆ ಬೇಕಾದ ಎಲ್ಲ ಕಣಗಳ ಉತ್ಪತ್ತಿ, ಮೂಳೆಗಳ ಸಾಂದ್ರತೆ ನಿಯಂತ್ರಣ, ರಕ್ತ ಶುದ್ಧೀಕರಣ, ಸಂತಾನೋತ್ಪತ್ತಿ ಮುಂತಾದ ಪ್ರಮುಖ ಕಾರ್ಯನಿರ್ವಹಿಸಲು ಕಾರಣವಾಗುವ ಪ್ರಮುಖ ಅಂಗ ಮೂತ್ರಪಿಂಡ ಅಂದರೆ ಕಿಡ್ನಿಯನ್ನು ಜಲತತ್ವಕ್ಕೆ ಹೋಲಿಕೆ ಮಾಡಲಾಗಿದೆ. ದೇಹದ ಪ್ರಮುಖ ಅಂಗಗಳಾದ ಶ್ವಾಸಕೋಶ ಎಂದರೆ ಲಂಗ್ಸ್ ಮತ್ತು ಮೂತ್ರಪಿಂಡ ಅಂದರೆ Kidney, ಈ ಎರಡೂ ಅಂಗಗಳು ದೇಹದ ಪೋಷಣೆ ಅಂದರೆ nutri nutritional function or nourishment ಕಾರ್ಯ ಮಾಡುತ್ತದೆ. ಸ್ವಲ್ಪ ಪರಿಸರದ ಬಗ್ಗೆಯೂ ತಿಳಿದುಕೊಳ್ಳೋಣ. ಗಿಡ ಮರಗಳ ಜೊತೆ ಪಂಚಭೂತಗಳನ್ನು ಹೋಲಿಕೆ ಮಾಡುವುದಾದರೆ, ಗಿಡದ ಎಲೆಗಳು ಆಕಾಶತತ್ವ, ಹೂವುಗಳು ಅಗ್ನಿತತ್ವ, ಹಣ್ಣುಗಳು ಪೃಥ್ವಿತತ್ವ, ಗಿಡದ ಕಾಂಡ ವಾಯುತತ್ವ, ಗಿಡದ ಬೇರು ಜಲತತ್ವ. ಹೀಗೆಯೇ ನಮ್ಮ ದೇಹವನ್ನು ಹೋಲಿಕೆ ಮಾಡಿದರೆ, ನಾವು ನಡೆಯುವಾಗ ಮಾಂಸಖಂಡಗಳ ಚಲನೆಯಿಂದ ಶಾಖ ಉತ್ಪತ್ತಿ ಮಾಡುವುದೇ ಆಕಾಶತತ್ವ. ಉತ್ಪತ್ತಿಯಾದ ಶಾಖವು ರಕ್ತದೊಂದಿಗೆ ಬೆರೆತು ದೇಹದ ಎಲ್ಲ ಭಾಗಗಳನ್ನು ಬಿಸಿ ಮಾಡುವುದೇ ಅಗ್ನಿತತ್ವ. ಶಾಖದಿಂದ ಶಾಂತವಾಗಿ ಪರಿವರ್ತನೆಗೊಳ್ಳುತ್ತಾ ನಮ್ಮ ದೇಹದ ಪೋಷಣೆಗೆ ಬೇಕಾದ ಶಕ್ತಿಯನ್ನು ಉತ್ಪತ್ತಿ ಮಾಡಿ ಶೇಖರಿಸಿಕೊಳ್ಳುವುದೇ ಪೃಥ್ವಿತತ್ವ. ಶೇಖರಿಸಿದ ಶಕ್ತಿಯನ್ನು ದೇಹದ ಎಲ್ಲ ಅಂಗಗಳಿಗೂ ಸರಬರಾಜು ಮಾಡುವುದೇ ವಾಯುತತ್ವ. ಎಲ್ಲ ಕ್ರಿಯೆ ಪೂರ್ಣಗೊಂಡ ನಂತರ ವಿಶ್ರಾಂತಿಗೆ ಜಾರಿ ಮುಂದಿನ ಕಾರ್ಯಕ್ಕೆ ಸಿದ್ಧಪಡಿಸಿಕೊಳ್ಳುವುದೇ ಜಲತತ್ವ.
ಮುಂದಿನ ಸಂಚಿಕೆಯಲ್ಲಿ ಇನ್ನೂ ವಿಸ್ತಾರವಾಗಿ ಪ್ರತಿ ಅಂಗದ ಕಾರ್ಯಗಳ ಬಗ್ಗೆ ಒಂದೊಂದಾಗಿ ವಿವರವಾಗಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಈ ವಿಡಿಯೋ ನಿಮಗೆ ಉಪಯುಕ್ತ ಎನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಸದ್ಯಕ್ಕೆ ನಿಮ್ಮಿಂದ ವಿರಾಮ ಬಯಸುವ ನಿಮ್ಮ ಪ್ರೀತಿಯ ಪ್ರಕೃತಿ ಪುತ್ರ ಆದಿತ್ಯ ಪೃಥ್ವಿ ಚಂದ್ರ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ.